ಅಯ್ಯೋ, ಓಹ್, ತಿಂತಾ ಇದೆಯಾ? ಸದ್ಯ ಆಮೇಲೆ ಬರೋಣ.
ಏಯ್ ನಿಂತ್ಕೊಳ್ಳೋ, ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು.
ತಾತ, ನೀನಾ?
ಹ್ಞೂ ಕಣೋ, ಸ್ಕೂಲಲ್ಲಿ ರಜಾ ಬೇಕು ಅಂದಾಗೆಲ್ಲ ತಾತ ಸೀರಿಯಸ್ ಅಂತ ಹೇಳಿ ಹೇಳಿ ನನ್ನ ಬೇಗ ಮೇಲೆ ಕಳಿಸ್ಬಿಟ್ಟೆ. ಈಗ ಆಫೀಸಲ್ಲಿ ರಜಾ ಬೇಕು ಅಂದ್ರೆ ಅದೇ ರೀಸನ್ ಹೇಳ್ತಾ ಇದೆಯಲ್ಲೋ, ಮಾನ ಮರ್ಯಾದೆ ಇಲ್ವಾ ನಿಂಗೆ? ಅದ್ ಬಿಡು, ರಾತ್ರಿ ಮಲ್ಕೊಳ್ಳುವಾಗ ನನ್ನ ಫೋಟೋ ಯಾಕೋ ಉಲ್ಟಾ ತಿರ್ಗಿಸ್ಬಿಟ್ಟು ಮಲ್ಕೋಚ? ಏನ್ ಹಂಗ್ ಮಾಡ್ಬಿಟ್ರೆ ನೀನ್ ಆಡೋ ಆಟಗಳೇನ್ ಗೊತ್ತಾಗಲ್ಲ ಅನ್ಕೊಂಡಿದ್ಯಾ? ಆ ನಿಶಾ ಜೊತೆ ಏನೇನೆಲ್ಲ ಮಾತಾಡಿದ್ಯಾ ಹೇಳ?
ಸದ್ಯ ಬೇರೇನೂ ಗೊತ್ತಾಗಿಲ್ವಲ್ಲ.
ಹಾ, ಬೇರೆದು ಗೊತ್ತು. ಅದ್ ಹಾಳಾಗ್ಲಿ, ಬದುಕಿದ್ದಾಗ್ಲೂ ಇದೆ ತಿಂದು, ಇವಾಗ್ಲೂ ಇದೆ ತಿಂದು ಬೇಜಾರಾಗ್ಬಿಟ್ಟಿದೆ. ಒಂದ್ ಕ್ವಾರ್ಟರ್ ಓಲ್ಡ್ ಮಾಂಕ್, ಒಂದ್ ಚಿಕನ್ ಬಿರಿಯಾನಿ ತಗೊಂಬ.
ತಾತ, ಏನ್ ಮಾತಾಡ್ತಾ ಇದ್ಯಾ? ನಾನು ನಾನ್ ವೆಜ್ ಎಣ್ಣೆನ ಕೈಯಲ್ಲೂ ಮುಟ್ಟೋದಿಲ್ಲ.
ಲೇ, ಇದನ್ನ ನೀನು ನಿನ್ನ ಕ್ರಶ್ಗೆ ಚಿಕನ್ ಬಿರಿಯಾನಿ ತಗೊಂಡೋದಾಗ ಜಾಬ್ ಟ್ರೈನಿಂಗ್ ಅಂತ ಹೇಳಿ ಗೋವಾಗೆ ಹೋಗಿ ಬಂದಾಗ ಯೋಚನೆ ಮಾಡ್ಬೇಕಾಗಿತ್ತು.
ಆದ್ರೆ ನಾನು ತಗೊಂಡೋಗಿದ್ದಷ್ಟೇ, ನಾನು ಏನೂ ತಿಂದಿಲ್ಲ, ಕುಡ್ದಿಲ್ಲ.
ಆದ್ರೆ ಅದು ನಿನಗೆ ಗೊತ್ತು, ನನಗೆ ಗೊತ್ತು, ಆದ್ರೆ ನಿಮ್ಮ ಅಪ್ಪ ಅಮ್ಮಂಗೆ ಗೊತ್ತಾ? ನೋಡೇ ಬೇಡ, ಅವ್ರು ನಿನ್ನ ಮಾತು ನಂಬ್ತಾರ ಇಲ್ಲ pitrupaksha ದಿನ ಕಾಗೆ ಆಗಿ ಬಂದಿರೋ ನನ್ನ ಮಾತು ನಂಬ್ತಾರ ಅಂತ ಹೋಗಿ ಹೇಳ.
ತಾತ, ಇವಾಗೇನು ನಿಂಗೆ ಚಿಕನ್ ಬಿರಿಯಾನಿ ಒಂದು ಕ್ವಾರ್ಟರ್ ಓಲ್ಡ್ ಮಾಂಕ್ ಬೇಕು ತಾನೆ? ತಗೊಂಬರ್ತೀನಿ.
ಬರ್ತಾ ಹಂಗೆ ಉಪ್ಪಿನಕಾಯಿ ಚಿಪ್ಸ್ ತಗೊಂಬಾ.
ಆ
ಏನ್ ಹಂಗ್ ನೋಡ್ತಾ ಇದೀಯ ಹೋಗ.
ಸರಿ.